ವೀರ ಕೇಳೈ ಮಾತೆ ಮಾತಿಗೋಸುಗ ಹಿರಿಯ ರಾಮ ಸೀತೆ ಲಕ್ಷ್ಮಣ ಸಹಿತಲಿ ಅರಣ್ಯ ಸೇರಿ ಪಂಚವಟಿಯೊಳಗಿದ್ದು
ಆಮೇಲೆ
ಆ ರಾಮ ಗೆದ್ದೊಡನೆ ವೈರವಾಯ್ತೈಸೆ ಕ್ಷಮವೇ ಮೈರಾವಣಾಖ್ಯ.
ಮೈರಾವಣಾಖ್ಯ,
ರಾವಣೇಶ್ವರ
ನನ್ನ ಮನಸ್ಸಿನ ಒಳಗೆ ಅಂತರಂಗದಲ್ಲಿ ದುಃಖಿಸುತ್ತಿರುವಂತಹ ಪರಿಯನ್ನು ಮುಖವನ್ನು ನೋಡಿದ ಮಾತ್ರದಿಂದಲೇ ತೀರ್ಮಾನಿಸಿಕೊಂಡೇ ಬೇಸರ ಆವರಿಸಿದೆ ಎನ್ನುವ ಹಾಗೆ ಇಲ್ಲದಿಲ್ಲ.
ಅ ಅ ಹೌದು. ಮತ್ತೆ
ಕೈಕೆಯ ಮಾತನ್ನು ಪಾಲಿಸುವುದಕ್ಕೋಸ್ಕರ ರಾಮ, ಸೀತೆ ಹಾಗೂ ರಾಮನ ತಮ್ಮ ಲಕ್ಷ್ಮಣ ಕಾನನಾಂತರವನ್ನು ಸೇರಿಕೊಂಡರಂತೆ.
ಅ ಅ ಕಾನನಕ್ಕೆ ಬಂದರು.
ಹೌದು, ಬಂದು ಒಂದು ಜೀವಿ ಜೀವಿಸಿದ್ದು ಪಂಚವಟಿಯಲ್ಲಿ.
ಮತ್ತೆ ಇರಲಿ ಬಿಡು.
ತಂಗಿಯಾದಂತಹ ಶೂರ್ಪಣಕೆಯೇ ಅಲ್ಲಿ ಸ್ವಚ್ಛಂದವಾಗಿ ವಿಹರಿಸುವುದಕ್ಕೆ ನನ್ನಿಂದ ಜಪ್ತಳಾಗಿ ಹೋಗಿದ್ದವಳು.
ಹೌದು.
ಅವರನ್ನು ಕಂಡರೆ ಲಕ್ಷ್ಮಣ ಕರ್ಣನಾಸಾಚ್ಛೇದವನ್ನು ಛೇದನವನ್ನು ಮಾಡಿದನಂತೆ.
ಅ ಪರಿಣಾಮ
ಕರದೂಷಣಾದ್ಯರನ್ನು ವಧಿಸಿದ್ದಾರೆ.
ಆಮೇಲೆ
ಸೀತೆಯನ್ನು ಅಪಹರಿಸಿ ತಂದು ಅಶೋಕವನದಲ್ಲಿರಿಸಿದೆ.
ಮುಂದೆ
ಸುಗ್ರೀವನೊಡನೆ ಸಖ್ಯವನ್ನು ಬೆಳೆಸಿದರು.
ಆಮೇಲೆ
ಶರದಿಗೆ ಸೇತುವನ್ನು ಬಂಧಿಸಿ ನಮ್ಮ ಈ ಲಂಕೆಯಲ್ಲಿರುವಂತಹ ಅಸುರ ಸಮುದಾಯದೊಡನೆ ಕಲಹಕ್ಕೆ ಮುಂದಾಗಿದ್ದಾರೆ.
ಸರಿ ಆ ಪರಿಣಾಮ
ಪುತ್ರರನ್ನು ಕಳೆದುಕೊಂಡಿದ್ದೇನೆ, ಬಾಂಧವರು ಕಳೆದುಕೊಂಡಿದ್ದಾರೆ.
ಅ
ಈಗ ನಾನು ಆರ್ವನೇ ಇದ್ದೇನೆ.
ಅ ಮಿತ್ರ ಅ.
ಮೈರಾವಣಾಖ್ಯ, ಮುಂದಿನ ಯುದ್ಧದಲ್ಲಿ ನನಗೆ ಜಯವನ್ನು ನೀನೇ ತಂದೊದಗಿಸಬೇಕೆನ್ನುವುದಕ್ಕಾಗಿ ಆಜ್ಞಾಪಿಸಿ.